ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಶತ್ರು ಬಾಧೆ. ಹೌದು, ಎಲ್ಲರೂ ಶತ್ರುಗಳಿಂದ ತೊಂದರೆಗಳು ಅನುಭವಿಸಿರ್ತಾರೆ. ಯಾವ ರೀತಿ ಶತ್ರುಗಳು? ನಮ್ಮ ಉದ್ಯೋಗದಲ್ಲಿರ್ತಾರ, ಇಲ್ಲ ನಮ್ಮ ಕುಟುಂಬದಲ್ಲಿ ಇರ್ತಾರ, ಇಲ್ಲ ನಮ್ಮ ಒಂದು ಅಣ್ಣ ತಮ್ಮಂದಿರೇ ಆಗಿರ್ತಾರ, ಇಲ್ಲ ಒಂದು ಸ್ತ್ರೀ ಶತ್ರುಗಳಾಗಿರ್ತಾರ, ಪುರುಷ ಶತ್ರುಗಳಾಗಿರ್ತಾರ ಅನ್ನೋದನ್ನ ನಾವು ತಿಳ್ಕೋಬೇಕು. ಶತ್ರುಗಳ ಬಾಧೆ ಅಂತಂದರೆ ನಿಮ್ಮ ಜೊತೆನೇ ಎತ್ತಿ ನಿಮ್ಮ ಬೆನ್ನಿಗೆ ಚೂರಿ ಹಾಕೋ ಜನಗಳು ಹಾಗೂ ನಿಮ್ಮ ಒಂದು ಸಹಪಾಠಿಗಳಲ್ಲೇ ನಿಮಗೆ ತೊಂದರೆ ಕೊಡೋರು ಹಾಗೂ ನಗನಗ್ತಾ ಮಾತಾಡ್ತಾ ಇರ್ತಾರೆ, ನಿಮ್ಮ ಜೊತೆ ಇದ್ದು ನಗನಗ್ತಾ ಮಾತಾಡ್ತಾ ಇರ್ತಾರೆ. ಅಂಥವರು ನಿಮಗೆ ಮನಸ್ಸಿನಲ್ಲೇ ಹಾಗೆ ಕಾಡ್ತಾ ಇರ್ತಾರೆ. ಏನು ಅಭಿವೃದ್ಧಿ ಆಗ್ತಾ ಇದ್ದಾನೆ, ಹಿಂಗಾರ ಮಾಡಿ ತುಳಿಬೇಕು ಅನ್ನೋ ಒಂದು ವಿಚಾರಧಾರೆಗಳನ್ನು ತಿಳ್ಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ನಿಮ್ಮ ಒಂದು ಯಾವುದೋ ಕ್ಷುಲ್ಲಕ ಕಾರಣಕ್ಕೂ ಸಹ ನಿಮ್ಮ ಸಹಪಾಠಿಗಳಲ್ಲಿ, ನಿಮ್ಮ ಬಂಧುಗಳಲ್ಲಿ ಏನಾರು ಜಗಳ ಗಿಗಳ ಏನಾರು ಆಗಿದ್ದರೆ, ಯಾವ್ದಾದ್ರು ಭೂಮಿ ವಿಚಾರಕ್ಕೆ ಏನಾರು ವೈಮನಸ್ಸುಗಳು ಪ್ರಾರಂಭ ಆಗಿದ್ದರೆ, ಅಂಥವ್ರು ನಿಮಗೆ ಶತ್ರುವಿನ ವಿಧಾನದಲ್ಲಿ ನಿಮಗೆ ಹಾಗೆ ಸಾಧಿಸ್ತಾ ಇರ್ತಾರೆ. ನಿಮ್ಮ ಕಾರ್ಯಗಳನ್ನು ವಿಘ್ನ ಮಾಡೋದು, ನಿಮ್ಮ ಕುಟುಂಬದಲ್ಲಿ ನಷ್ಟ ಪ್ರಾಪ್ತಿ ಮಾಡೋದು, ಇಲ್ಲ ಮನಸ್ಸಿಗೆ ನೆಮ್ಮದಿ ಹಾಳು ಮಾಡೋದು, ಈ ರೀತಿಲಿ ಶತ್ರುಗಳ ಬಾಧೆಯಿಂದ ನೀವು ನರಳಾಡ್ತಾ ಇರ್ತೀರ. ನರಳಾಟ ಯಾವ ಥರ ಅಂದರೆ, ನೀವು ಯಾವ ಕೆಲಸಕ್ಕೆ ಹೋದ್ರೂ ನಷ್ಟ ಆಗತ್ತೆ. ನಿಮ್ಮ ಕುಟುಂಬದಲ್ಲಿದ್ದರೆ ಏನಾದರೂ ಸಣ್ಣ ಪುಟ್ಟ ವಿಚಾರಗಳಿಗೆ ಕಲಹ ಉತ್ಪತ್ತಿ ಆಗತ್ತೆ, ನೆಮ್ಮದಿ ಹಾಳಾಗೋಗುತ್ತೆ. ಇದೇ ರೀತಿಯಲ್ಲಿ ನಿಮಗೆ ಜಿಗುಪ್ಸೆ ಅನ್ನೋದು ಪ್ರಾರಂಭ ಆಗ್ಬಿಡುತ್ತೆ. ಅಂದರೆ ಮಾನಸಿಕವಾಗಿ ಕುಗ್ಗು ಬಿಡ್ತೀರ. ಎಷ್ಟೇ ಧೈರ್ಯಶಾಲಿ ಆಗಿದ್ರೂ ಸಹ, ಒಬ್ಬರೇ ಜೀವನ ಮಾಡ್ತೀನಿ, ನಾನು ಒಬ್ಬನೇ ಏಳಿಗೆ ಹಾಕ್ತೀನಿ, ನಾನು ಎಷ್ಟೇ ಧೈರ್ಯದಿಂದ ಇದ್ರೂ ಸಹ ಈ ಒಂದು ಶತ್ರುಗಳ ಬಾಧೆಯಿಂದ ಮಾನಸಿಕವಾಗಿ ಕುಗ್ಗು ಬಿಡ್ತೀರ. ಅದು ಯಾಕೆ ಆಗ್ತಾ ಇದೆ, ಯಾವ ರೀತಿ ಒಂದು ಪರಿಹಾರ ಮಾಡ್ಕೋಬೇಕು, ಯಾರು ನನಗೆ ಈ ಥರ ಶತ್ರುಗಳ ಜೊತೆಲಿದ್ದಾರೆ ಅನ್ನೋದನ್ನ ಮೊದಲು ತಿಳ್ಕೋಬೇಕು ನೀವು. ಏನು ಉದ್ಯೋಗ ನಿಮ್ಮ ಸಹಪಾಠಿಗಳಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ, ಇಲ್ಲ ನಿಮ್ಮ ಬಂಧುಗಳ ಒಂದು ಸದಸ್ಯರಿಂದ ಏನಾದ್ರು ನಿಮಗೆ ತೊಂದರೆಗಳು ಬರ್ತಾ ಇದೆಯಾ, ಇಲ್ಲ ನೀವು ಇಷ್ಟಪಟ್ಟ ಸ್ತ್ರೀಯಿಂದ, ಇಲ್ಲ ನಿಮ್ಮ ನಂಬಿರೋ ಒಂದು ಸ್ನೇಹಿತರ ಒಂದು ಪುರುಷರಿಂದ ನಿಮಗೆ ಶತ್ರುಗಳ ಬಾಧೆಗಳನ್ನು ಅನುಭವಿಸ್ತಾ ಇರ್ತೀರಾ ಅನ್ನೋದನ್ನ ಮೊದಲು ತಿಳ್ಕೋಬೇಕು. ಅದೆಲ್ಲ ತಿಳ್ಕೊಂಡು ಆದ ನಂತರ ಅದನ್ನ ಪರಿಹಾರ ಮಾರ್ಗಗಳನ್ನು ತಿಳ್ಕೋಬೇಕು. ಅದು ನಿಮಗೆ ಶತ್ರು ಬಾಧೆ ಏನಾರ ಬಂದುಬಿಟ್ಟಿದ್ದರೆ ನಿಮ್ಮ ಮುಖ ಯಾವಾಗಲೂ ಸಹ ರಾಹುವಿನ ಕಳೆ, ಅಂದರೆ ಯಾವಾಗಲೂ ಕೋಪ, ಒಂಥರ ದ್ವೇಷ ಮಾಡೋದು, ನಗು ಮುಖ ಅನ್ನೋದೇ ಇರುವುದಿಲ್ಲ. ಯಾವಾಗಲೂ ಸಹ ತನ್ನಕ್ಕೆ ತಾನೇ ಸ್ವಲ್ಪ ಯೋಚನಾಶೀಲತೆ ಆಗಿರೋದು.
ಈ ರೀತಿಲಿ ಏನಾರ ಇದ್ದರೆ ಹಾಗೂ ನಿಮಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದಾಗ ನಿಮಗೆ ಯಾರೋ ನಿಮಗೆ ಒಂದು ಕೆಟ್ಟದ್ದು ಮಾಡ್ತಾ ಇದ್ದಾರೆ, ನಿಮಗೆ ಯಾರೋ ನಿಮಗೆ ತುಳಿಯೋಕ್ಕೆ ಪ್ರಯತ್ನಗಳು ನಡೆಸ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಬರುತ್ತೆ. ಹಾಗೂ ಜಾತಕದಲ್ಲೂ ಸಹ ಏನಾರು ದುರ್ಬಲ ನಕ್ಷತ್ರಗಳು ನಿಮ್ಮ ಮೇಲೆ ಬಿದ್ದರೆ ಆವಾಗ ಬೇಗ ದೃಷ್ಟಿದೋಷದ ವಿಧಾನವಾಗಿ ನಿಮಗೆ ತೊಂದರೆಗಳು ಪ್ರಾರಂಭ ಆಗುತ್ತೆ. ಈ ಒಂದು ತೊಂದರೆ, ಈ ಶತ್ರು ಬಾಧೆ ಬರ್ತಾ ಬರ್ತಾ ಅವರು ಪ್ರಾರಂಭದಲ್ಲಿ ಏನಾರು ಬಿಟ್ಟರೆ ನಿಮಗೆ ಯಾವ ಸಮಸ್ಯೆಗಳು ಬರೋದಿಲ್ಲ, ಜಗಳ, ಕಿರಿಕಿರಿ, ಅಶಾಂತಿ ಆಗಿ ಬಿಡ್ಬೋದು. ಈ ಶತ್ರುಗಳು ಏನು ಮಾಡ್ತಾರೆ, ನಿಮ್ಮ ಜೊತೆನೇ ಇದ್ದಿ ವಾಮದ ಪ್ರಯೋಗದ ಏನಾದರೂ ಮಾಡಿದ್ರೆ, ಅಂದರೆ ಮಾಟ ಮಂತ್ರ ತಂತ್ರದ ವಿಧಾನ ಏನಾದ್ರು ನಿಮಗೆ ಹಾಳು ಮಾಡಬೇಕು, ಕಣ್ಣಿಗೆ ಕಾಣಿಸದೇ ಇರೋ ವಿಧಾನದಲ್ಲಿ ನಿಮಗೇನಾದ್ರು ತೊಂದರೆ ಕೊಡಬೇಕು ಅಂದಾಗ ನಿಮಗೆ ತೊಂದರೆಗಳು ಪ್ರಾರಂಭ ಆಗಿಬಿಡುತ್ತೆ. ಯಾರು ಏನು ಅನ್ನೋದು ತಿಳಿಯೋದಿಲ್ಲ. ಎದುರುಗಡೆ ಬಂದ ವ್ಯಕ್ತಿಗೆ ನಾವು ಹೆದರ್ಸ್ಬೋದು, ಆದರೆ ಕಣ್ಣಿಗೆ ಕಾಣಿಸದೇ ಇರೋರು ಒಂದು ವ್ಯಕ್ತಿಗೆ ಹೆಂಗೆ ಎದುರ್ಸೋಕ್ಕಾಗತ್ತೆ? ಆಗೋದಿಲ್ಲ. ಈ ರೀತಿಯಲ್ಲಿ ಶತ್ರುಗಳನ್ನು ನಿವಾರಣೆ ಮಾಡೋದು ಯಾವ ರೀತಿ, ಶತ್ರುಗಳನ್ನು ತಡೆ ಮಾಡೋದು ಯಾವ ರೀತಿ ಅನ್ನೋದನ್ನ ತಿಳ್ಕೊಳ್ಳಿ. ನೀವು ನಿಮಗೆ ಆ ರೀತಿಯಲ್ಲಿ ಏನಾದರೂ ನಿಮಗೆ ಸಣ್ಣ ಸರಳ ವಿಧಾನ ನಿಮ್ಮ ಮನೆಯಲ್ಲೇ ಹೇಳ್ತೀನಿ. ಇದಕ್ಕೂ ನಿಮಗೆ ಪರಿಹಾರ ಆಗಲಿಲ್ಲ ಅಂದಾಗ ಖಂಡಿತವಾಗ್ಲೂ ನೀವು ನನಗೆ ಭೇಟಿ ಮಾಡಿ, ಅದಕ್ಕೆ ಸರಳ ವಿಧಾನವಾಗಿ ನಾನು ನೇರವಾಗಿ ನಿಮಗೆ ತಿಳಿಸ್ತೀನಿ. ಅದೇ ರೀತಿಯಲ್ಲಿ ನಿಮ್ಮ ಮನೆಯಲ್ಲೇ ನಿಮ್ಗೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂದರೆ, ರಾಹುವಿನ ದಿನ ಅಂದರೆ ನೀವು ಬುಧವಾರ ಹೊತ್ತು ಇಲ್ಲ ಭಾನುವಾರ ಹೊತ್ತು, ಈ 2 ದಿನ, ವಾರಕ್ಕೆ 2 ದಿನ ನಿಮ್ಮ ಮನಸ್ಸಿನಲ್ಲಿ ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೋ ನಿಮಗೆ ಗೊತ್ತಿದ್ದರೆ ಅವರ ಹೆಸರನ್ನ ಮನಸ್ಸಲ್ಲೇ ನೆನೆಸ್ಕೊಂಡು ನಿಮ್ಮ ಮನೆಯ ದೇವರು, ನೀವು ಇಷ್ಟಪಟ್ಟ ದೇವರು ಹೆಸರು ಹೇಳಿ ಒಂದು ಕುಂಬಳಕಾಯಿಯನ್ನು ತಗೊಂಡು ಅದರ ಮೇಲೆ ಒಂದು ದೃಷ್ಟಿಯ ಒಂದು ಚಿತ್ರವನ್ನು ಬಿಡಿಸಿ ನಿಮ್ಮ ಎಲ್ಲ ಇಚ್ಛೆಪೂರ್ವಕವಾಗಿರುವ ಒಂದು ದೇವ ಹೆಸರನ್ನು ತಗೊಂಡು ನೀವು ಈಡ್ಗಾಯಿ ಹೊಡಿಬೇಕು. ಸಂಪೂರ್ಣವಾಗಿ ದೃಷ್ಟಿ ತೆಗೆದು ನೀವು ಹೊಡೆಯೋದ್ರಿಂದ ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಪ್ರಾರಂಭ ಆಗುತ್ತೆ. ಅದೇ ರೀತಿಯಲ್ಲಿ ನೀವು ಉದ್ಯೋಗದಲ್ಲಿ ಹೊರಗಡೆ ಎಲ್ಲೇ ಹೋದ್ರೂ ಸಹ ನೀವು ಒಂದು ಲಿಂಬೆಹಣ್ಣು ಇಲ್ಲ ನಿಮಗೆ ಕುಂಬಳಕಾಯಿ ಇಲ್ಲ ತೆಂಗಿನಕಾಯಿ, ಈ ಮೂರೂ ಸಹ ನಿಮ್ಮ ಎಡಗಾಲಲ್ಲಿ ನೀವು ಲಿಂಬೆಹಣ್ಣು ತುಳಿಯೋದ್ರಿಂದ ನಿಮ್ಮ ಒಂದು ದಾರಿದ್ರ್ಯತನವನ್ನು ಸ್ವಲ್ಪ ಮಟ್ಟಕ್ಕಾದರೂ ನಿಮಗೆ ನಾಶ ಆಗುತ್ತೆ. ಈ ಒಂದು ಕಾರ್ಯ ನೀವು ಮಾಡಿ. ಅದೇ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಏನಾದ್ರು ಹೆಚ್ಚು ಪ್ರಭಾವ ಬಿದ್ದಿದೆ ಅಂತಂದರೆ ಬಿಳಿ ಸಾಸಿವೆಯನ್ನು ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲಿ ನೀವು ಚೆಲ್ಲಿ. ಈ ಕಾರ್ಯ ನೀವು ಏನಾರು ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಏನಾರು ದುಷ್ಟಶಕ್ತಿ ಪ್ರವೇಶ ಆಗಿದೆಯೋ ಇಲ್ಲ ಶತ್ರುಗಳ ಬಾಧೆಗಳಲ್ಲಿ ನೀವು ಅನುಭವಿಸ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ತಿಳಿಯುತ್ತೆ. ಈ ಕೆಲಸ ನೀವು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಹೆಚ್ಚಿನ ಒಂದು ವಿಚಾರಗಳು ಏನಾರ ನಿಮಗೆ ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಸರ್ವೇ ಜನ ಸುಖಿನೋ ಭವಂತು.